ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇದು ನಮ್ಮ ಕಿರಣ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡಿರುವಂಥ ಮೆಡಿಕಲ್ ಕ್ಯಾಂಪನ್ನ ಒಂದು ವಿಡಿಯೋ. ಪ್ರತಿ ತಿಂಗಳ ಕೊನೆಯ ಭಾನುವಾರ ಮೆಡಿಕಲ್ ಕ್ಯಾಂಪನ್ನು ಆಯೋಜಿಸ್ತೀವಿ ನಾವು. ಜಿಗಣಿ ಮಾತ್ಲಿಂಗ್ಪುರ ಕಲ್ಬಾಳ ಕ್ರಾಸಲ್ಲಿ ನಮ್ಮ ಮುಖ್ಯ ಕಚೇರಿ ಇದೆ ನಮ್ಮ ಟ್ರಸ್ಟಿಂದು. ಅಲ್ಲಿ ಪ್ರತಿ ತಿಂಗಳ ಕೊನೆಯ ಭಾನುವಾರ ನಾವು ಮೆಡಿಕಲ್ ಕ್ಯಾಂಪನ್ನು ಮಾಡ್ತೀವಿ. ಆ ಮೆಡಿಕಲ್ ಕ್ಯಾಂಪನ್ನು ಕೆಲವೊಂದು ವೀಡಿಯೋಸನ್ನು ನಾನು ಈ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಈ ಒಂದು ಮೆಡಿಕಲ್ ಕ್ಯಾಂಪಿಂದ ಉಪಯೋಗ ಅಂತಂದರೆ, ನೋಡಿ, ತುಂಬ ಜನಗಳು ಅಂದರೆ ಮಿಡಲ್ ಕ್ಲಾಸ್ಗಿಂತ ಸ್ವಲ್ಪ ಕೆಳಮಟ್ಟದಲ್ಲಿರುವಂಥವ್ರು ಪ್ರತಿ ಸತಿ ಮೆಡಿಕಲ್ ಕ್ಯಾಂಪ್ ಅಂದರೆ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಕೊಳ್ಳೋದಿಲ್ಲ. ಕಣ್ಣಿನ ತಪಾಸಣೆ ಆಗಿರ್ಬೋದು, ಬಿ ಪಿ ಶುಗರ್ ಆಗಿರ್ಬೋದು, ಕ್ಯಾನ್ಸರ್ ತಪಾಸಣೆ ಆಗಿರ್ಬೋದು, ಈ ರೀತಿ ಕೆಲವೊಂದನ್ನು ಮಾಡ್ಸೋಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಅವ್ರಿಗೆ ಸಮಸ್ಯೆಗಳಿರುತ್ತೆ ಮನೆಯಲ್ಲಿ, ಹಾಗಾಗಿ ಹೋಗಿ ಹಾಸ್ಪಿಟಲ್ ತೋರಿಸ್ಕೊಳ್ಳೋಂಥ ಒಂದು ಅವಕಾಶ ಸಿಗೋದಿಲ್ಲ ಅವ್ರಿಗೆ. ಅಂಥವ್ರಿಗೆ ಉಚಿತವಾಗಿ ನಾವು ಈ ಒಂದು ಕ್ಯಾಂಪ್ನಲ್ಲಿ ತಪಾಸಣೆಯನ್ನು ಮಾಡಿಸ್ತೀವಿ. ಹಾಗಾಗಿ ನಾನು ಕೂಡ ಈ ಸತಿ ಮೆಡಿಕಲ್ ಕ್ಯಾಂಪಲ್ಲಿ ಬ್ಲಡ್ ಚೆಕಪ್ಪು, ಶುಗರ್ ಚೆಕಪ್ಪು ಹಾಗೆ ಐ ಚೆಕಪ್ಪನ್ನು ಕೂಡ ಮಾಡಿಸ್ಕೊಂಡೆ, ಕ್ಯಾನ್ಸರ್ ಚೆಕಪ್ ಎಲ್ಲ. ಈ ರೀತಿ ಯಾರಿಗೆಲ್ಲ ಈ ಒಂದು ಕ್ಯಾಂಪಲ್ಲಿ ಭಾಗವಹಿಸಬೇಕು ಅಂತೇಳಿ ಆಸಕ್ತಿ ಇದ್ದಂಥವ್ರು ಪ್ರತಿ ತಿಂಗಳ ಕೊನೆಯ ಭಾನುವಾರ ಮಾತ್ಲಿಂಗ್ಪುರ ಜಿಗಣಿಯಲ್ಲಿರುವಂಥ ಕಲ್ವಾಳ ಕ್ರಾಸ್ನಲ್ಲಿರುವಂಥ ನಮ್ಮ ಪ್ರಧಾನ ಕಚೇರಿಗೆ ಈ ಬೆಂಗಳೂರಿನಲ್ಲಿರುವಂಥವ್ರು ಯಾರು ಬೇಕಾದರೂ ಬಂದು ಭಾಗವಹಿಸಿ ಈ ಒಂದು ಪ್ರಜ ಪ್ರಯೋಜನವನ್ನು ಪಡ್ಕೋಬೋದು. ನಾನು ವಿಡಿಯೋ ಕೆಳಗಡೆ ನಮ್ಮ ಆಫೀಸ್ ಅಡ್ರೆಸ್ಸನ್ನು ಕೂಡ ಹಾಕಿರ್ತೀನಿ. ಯಾರು ಬೇಕಾದ್ರೂ ಬರ್ಬೋದು. ಪ್ರತಿ ತಿಂಗಳ ಕೊನೆಯ ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆ ತನಕ ಮೆಡಿಕಲ್ ಕ್ಯಾಂಪ್ ನಡೆಯುತ್ತೆ. ಬಂದು ಭಾಗವಹಿಸಿ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನನಗೆ ಇತ್ತೀಚೆಗೆ ಸ್ವಲ್ಪ ಲೋ ಬಿ ಪಿ ಥರ ಫೀಲ್ ಆಗ್ತಾಯಿತ್ತು. ಹಾಗಾಗಿ ನಾನು ಕೂಡ ಇವತ್ತು ಪೂರ್ತಿಯಾಗಿ ಮೆಡಿಕಲ್ ಕ್ಯಾಂಪಲ್ಲಿ ಏನೆಲ್ಲ ಚೆಕಪ್ ಮಾಡ್ತಾರೆ ಪ್ರತಿಯೊಂದನ್ನು ಮಾಡಿಸ್ಕೊಂಡೆ. ಹಾಗೆ ಇಷ್ಟೊತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕೆ ಅಂದರೆ ನಾನು ಹಾಕುವಂಥ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತಂದರೆ ನೀವು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೋಬೇಕು. ನಾವು ಈ ಸೋಷಿಯಲ್ ಸರ್ವಿಸನ್ನು ಸುಮಾರು ನಾಲ್ಕು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಅಂದರೆ ನಾಲ್ಕು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ಮಾಡ್ತಾ ಬಂದಿದ್ದೀವಿ. ಆದರೆ ಒಂದು ಟ್ರಸ್ಟ್ ಟ್ರಸ್ಟ್ ಅಂತೇಳಿ ನಾವು ಒಂದು ಹೆಸರನ್ನ ಇಟ್ಟು ಈ ಕೆಲಸಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು ಈಗ ಒಂದು ನಾಲ್ಕು ವರ್ಷ ಆಯಿತು. ಸುಮಾರು ಕೆಲಸಗಳನ್ನು ಮಾಡಿದ್ದೀವಿ ಟ್ರಸ್ಟ್ ಮುಖಾಂತರ. ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಅವ್ರಿಗೆ ಬೇಕಾಗಿರುವಂಥ ವಸ್ತುಗಳನ್ನು ಕೊಡೋದಿರ್ಬೋದು, ಬುಕ್ಸ್ ಕೊಡೋದಿರ್ಬೋದು, ಯೂನಿಫಾರ್ಮ್ಸ್ ಕೊಡೋದಿರ್ಬೋದು, ಹಾಗೆ ಶೂಸ್ಗಳು. ಕೆಲವು ಕಡೆ ಏನಾಗುತ್ತೆ, ಬಟ್ಟೆಯನ್ನು ಕೊಟ್ಟಿರ್ತಾರೆ, ಸ್ಟಿಚ್ ಮಾಡಿಸೋದಕ್ಕೂ ಅವ್ರಿಗೆ ಕಷ್ಟ ಇರುತ್ತೆ. ಅಂಥ ಮಕ್ಕಳಿಗೆ ಬಟ್ಟೆ ಸ್ಕೂಲ್ ಯೂನಿಫಾರ್ಮ್ ಯೂನಿಫಾರ್ಮನ್ನು ಸ್ಟಿಚ್ ಮಾಡಿ ಕೊಡುವಂಥದ್ದಿರ್ಬೋದು. ಹಾಗೆ ತುಂಬಾ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಮ್ಮ ಕೈಲಾಗಿದ್ದನ್ನು ಸ್ವಂತ ಖರ್ಚಿನಿಂದ ಮಾಡ್ತಾನೆ ಬಂದಿದ್ದೀವಿ. ಇನ್ನು ಮುಂದಕ್ಕೂ ಕೂಡ ಮಾಡ್ತೀವಿ.
ಈ ಮೆಡಿಕಲ್ ಕ್ಯಾಂಪಲ್ಲಿ ಯಾವುದೆಲ್ಲ ಚೆಕಪ್ ಮಾಡ್ತಾರೆ ಪ್ರತಿಯೊಂದು ಉಚಿತವಾಗಿ ಮಾಡುವಂಥದ್ದು. ಇಲ್ಲಿ ಯಾರು ಒಂದು ರೂಪಾಯಿನೂ ಕೂಡ ನಾವು ತಗೊಳ್ಳೋದಿಲ್ಲ. ಇಲ್ಲಿ ಗ್ಲಾಸ್ ಅಂದರೆ ನಮಗೆ ಕಣ್ಣಿನ ತಪಾಸಣೆ ಮಾಡಿದ ಮೇಲೆ ಆಪ್ರೇಷನನ್ನು ಕೂಡ ಉಚಿತವಾಗಿ ನಾವು ಮಾಡಿಸ್ತೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಹಾಸ್ಪಿಟಲ್ನವರು ಉಚಿತವಾಗಿ ಸ್ವಯಂ ಪ್ರೇರಣೆಯಿಂದ ಬಂದು ಭಾಗವಹಿಸಿ ಜನಗಳಿಗೆ ಉಚಿತವಾಗಿ ತಪಾಸಣೆಯನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಹಲವಾರು ಜನಗಳು ಅಷ್ಟೇ ಉಚಿತವಾಗಿ ತಮ್ಮ ಸೇವೆಯನ್ನು ಈ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಸೋಷಿಯಲ್ ಸರ್ವಿಸ್ ಅನ್ನೋದು ಯಾವುದೇ ರೀತಿಯ ದುಡ್ಡನ್ನು ಖರ್ಚು ಮಾಡಿ ಮಾಡುವಂಥದ್ದಲ್ಲ. ಮನಸ್ಸಿದ್ದು ನಾವು ಸೋಷಿಯಲ್ ಅಂದರೆ ಸಮಾಜಕ್ಕೆ ಏನಾದರೂ ನಮ್ಮ ಕಡೆಯಿಂದ ಕೊಡಬೇಕು, ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡವರು ಮಾತ್ರನೇ ಈ ಒಂದು ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿರುತ್ತೆ. ನೋಡಿ, ನಾನು ಕೂಡ ಕಣ್ಣಿನ ತಪಾಸಣೆಯನ್ನು ಮಾಡಿಸ್ಕೊಂಡೆ. ನನಗೆ ಹತ್ತಿರ ಇರುವಂಥ ವಸ್ತುಗಳು ಸ್ವಲ್ಪ ಬ್ಲರ್ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಕೂಡ ಚೆಕಪ್ ಮಾಡಿಸ್ಕೊಂಡೆ. ಅಂದರೆ ಪವರ್ ಗ್ಲಾಸ್ ಅಂದರೆ ನಮಗೆ ಹತ್ತಿರ ದೃಷ್ಟಿ ಕಡಿಮೆ ಆಗಿದ್ದರೆ ಅಥವಾ ದೂರದೃಷ್ಟಿ ಕಡಿಮೆ ಆಗಿದ್ದರೆ ಅದನ್ನು ಚೆಕಪ್ ಮಾಡಿ ಗ್ಲಾಸನ್ನು ಕೊಡ್ತಾರಲ್ವ, ಅದನ್ನು ನನಗೂ ಕೂಡ ಬರೆದಿದ್ದಾರೆ. ಅಂದರೆ ಈ ತಿಂಗಳು ಚೆಕಪ್ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಮಂತ್ ಕೊನೆಯ ಭಾನುವಾರ ಮತ್ತೆ ಮೆಡಿಕಲ್ ಕ್ಯಾಂಪ್ ಸ್ಟಾ ಮಾಡ್ತಾರಲ್ವ, ಆವಾಗ ನಮಗೆ ಗ್ಲಾಸನ್ನು ಕೊಡ್ತಾರೆ. ಬೆಂಗಳೂರ ಸುತ್ತಮುತ್ತ ಯಾರೇ ಇದ್ದರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಿ, ಹಾಗೆ ನಿಮಗೆ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು. ಈ ಒಂದು ವ್ಲಾಗಲ್ಲಿ ಮತ್ತೊಂದು ವಿಚಾರವನ್ನು ಕೂಡ ನಿಮ್ಮ ಜೊತೆ ನಾನು ಹಂಚ್ಕೋಬೇಕು ಅಂತ ಅಂದ್ಕೊತೀನಿ. ಅದು ಏನಪ್ಪ ಅಂತಂದರೆ, ದೂತ ಸಮೀರಾ ಅವರು ಯೂಟ್ಯೂಬ್ ಚಾನಲಲ್ಲಿ ಮಾಡಿರುವಂಥ ಎ ಐ ವಿಡಿಯೋ ಯಾರ ಬಗ್ಗೆ, ಅದು ನಮ್ಮ ಸೌಜನ್ಯ, ಧರ್ಮಸ್ಥಳ ಸೌಜನ್ಯ ಹುಡುಗಿ ಏನಿತ್ತು ಅದೊಂದು ಆದಂಥ ಇನ್ಸಿಡೆಂಟ್ ಬಗ್ಗೆ ತುಂಬಾ ಚೆನ್ನಾಗಿ ನಿಜವಾಗ್ಲೂ ಕಣ್ಣಲ್ಲಿ ಕಣ್ಣಾರೆ ಕಂಡಂಗೆ, ಕಣ್ಣು ಮುಂದೆ ಬಂದಂಗೆ ಅಷ್ಟು ಚೆನ್ನಾಗಿ ವಿಡಿಯೋನ ಮಾಡಿ ಹಾಕಿದ್ದಾರೆ. ನಿಜವಾಗ್ಲೂ ಆ ಹುಡುಗಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಯಾಕೆ ಅಂದರೆ ನಾನು ಸುಮಾರು ಹನ್ನೆರಡು ವರ್ಷಗಳಿಂದ ಈ ಕೇಸ್ ಬಗ್ಗೆ ನೋಡ್ತಾನೇ ಇದ್ದೀನಿ. ಆದಷ್ಟು ಆ ಹುಡುಗಿಗೆ ನ್ಯಾಯ ಬೇಗ ಸಿಗಲಿ ಅಂತ ನಾನು ದೇವರಲ್ಲಿ, ಆ ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊತೀನಿ. ಹಾಗೆ ಮೆಡಿಕಲ್ ಕ್ಯಾಂಪೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬರೋ ಅಷ್ಟೊತ್ತಿಗೆ ಸುಮಾರು ಆರು ಗಂಟೆ ಆಯಿತು. ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅನಿಸ್ತಿತ್ತು. ಹಾಗಾಗಿ ಇಲ್ಲಿ ಮಸಾಲ ಪಾಪಡನ್ನು ಮಾಡ್ಕೊತಾ ಇದ್ದೀನಿ. ಮಸಾಲ ಪಾಪಡ್ ಮೊನ್ನೆನೇ ತೊಗೊಂಬಂದು ಇಟ್ಟಿದ್ದೆ ಮನೆಯಲ್ಲಿ, ಹಾಗಾಗಿ ಇವತ್ತು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನಾವೆಲ್ಲ ಹೋಟೆಲ್ಗೆ ಹೋದರೆ ಫಸ್ಟ್ ಆರ್ಡ್ರ್ ಮಾಡೋದೇ ಈ ಮಸಾಲ ಪಾಪಡು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿಯ ಆಯಿಲನ್ನು ಉಪಯೋಗಿಸೋದಿಲ್ಲ. ಡ್ರೈ ಆಗಿ ಮಸಾಲ ಪಾಪಡನ್ನು ಫಸ್ಟಿಗೆ ರೋಸ್ಟ್ ಮಾಡ್ಕೊತೀವಿ ನೋಡಿ. ಈ ರೀತಿ ನೀಟಾಗಿ ಕೆಂಪಾಗಿ ನೀಟಾಗಿ ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡಿರುವಂಥ ಸೌತೆಕಾಯಿ, ಕಟ್ ಮಾಡಿರುವಂಥ ಈರುಳ್ಳಿ, ಕಟ್ ಮಾಡಿರುವಂಥ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಹಾಗೆ ಖಾರದ ಪುಡಿಯನ್ನು ಹಾಕ್ಕೊಂಡ್ರೆ ಸೂಪರಾಗಿರುವಂಥ ಮಸಾಲ ಪಾಪಡ್ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಟೈಮಲ್ಲಂತೂ ಏನಾದರೂ ತಿನ್ನಬೇಕು ಅಂತ ಅಂದಾಗ ಇದನ್ನು ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಹಾಗಾಗಿ ಮಾಡ್ಕೊಂಡಿದ್ದೆ, ಎಲ್ರಿಗೂ ಕೂಡ ಮಾಡಿಕೊಟ್ಟೆ. ತುಂಬಾ ಇಷ್ಟಪಟ್ಟು ತಿಂದರು ಮಸಾಲ ಪಾಪಡನ್ನು. ಹಾಗೆಯೇ ರಾತ್ರಿ ಊಟಕ್ಕೆ ಏನಪ್ಪ ಮಾಡೋದು ಅಂತ ಅಂತ ಇರಬೇಕಾದ್ರೆ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಚಿಕನ್ ಇತ್ತು. ಸರಿ, ಚಿಕನ್ ಕಬಾಬ್ ಮಾಡಿ ಸ್ವಲ್ಪ ಬೇಳೆ ಸಾಂಬಾರನ್ನು ಮಾಡೋಣ ಅಂತ ಹೇಳ್ಕೊಂಡು ಅದನ್ನು ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಟೇಸ್ಟ್ ಅಂತೂ ಮಸ್ತಾಗಿ ಬಂದಿತ್ತು.
ಒಂದು ತಿಂತಾ ಇದ್ದರೆ ಎಷ್ಟು ಬೇಗ ಖಾಲಿ ಆಯಿತು ಅಂತ ಗೊತ್ತೇ ಆಗಲಿಲ್ಲ. ಒಬ್ಬೊಬ್ಬರಿಗೆ ನಾಲ್ಕು ಐದು ಮಾಡಿಕೊಟ್ರು ಸಹ ಬೇಡ ಅಂತನ್ನಲ್ಲ, ತಿಂತಾರೆ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಮಸಾಲ ಪಾಪಡು. ನೋಡಿ, ಈಗ ಕಬಾಬನ್ನು ಮಾಡ್ಕೊತಾ ಇದ್ದೀನಿ. ಕಬಾಬಿಗೆ ಮಸಾಲೆ ನಾನು ಬೆಳಗ್ಗೆನ ಹಾಕಿಟ್ಬಿಟ್ಟು ಹೋಗಿದ್ದೆ, ಹಾಗಾಗಿ ಸ್ವಲ್ಪ ಕಬಾಬನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ
ಕೆಲವೊಂದು ಸಲ ಯಾವಾಗಲೂ ಮಸಾಲೆ ಐಟಮ್ಸನ್ನ ತಿಂದು ತಿಂದು ಜಾಸ್ತಿ ಮಸಾಲ ಗ್ರೇವಿ ಮಾಡೋದು ಬೇಡ ಅನಿಸುತ್ತೆ. ಜಸ್ಟ್ ಟೊಮೊಟೊ ಸಾರು ಅಥವಾ ಬೇಳೆ ಸಾರು ಈ ರೀತಿ ಕಬಾಬ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಹಾಗಾಗಿ ಇವತ್ತು ಸಿಂಪಲ್ಲಾಗಿ ಕಬಾಬು ಜೊತೆಗೆ ಬೇಳೆ ಸಾಂಬಾರು, ಅನ್ನ.
ಕಬಾಬು ಅಷ್ಟೇ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಕಬಾಬ್ ಪೌಡರು ನಮ್ಮ ಮನೆ ಹತ್ರ ಒಬ್ಬರು ಮನೆಯಲ್ಲೇ ರೆಡಿ ಮಾಡ್ತಾರೆ, ಅವ್ರ ಹತ್ರ ಇಸ್ಕೊಂಬಂದು ನಾನು ಉಪಯೋಗಿಸೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೀಗಿತ್ತು ಅಂತೇಳಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಒಂಚೂರಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.